ಶರಣಮಯ್ಯಪ್ಪ. ಇಲ್ಲಿ ನಾವು ಬಂದು ಕೇಳ್ಕೊಂಡಾಗ ಸ್ವಾಮಿಗಳು ನಮಗೆ ಸ್ವಲ್ಪ ಜಾಗ ಕೊಟ್ಟರು. ಇವತ್ತು ದೇವ್ರದಿಂದ ಎಲ್ಲ ಆನಂದವಾಗಿ ನಡೀತಾ ಇದೆ. ಅಯ್ಯಪ್ಪನ ಕೃಪೆಯಿಂದ ಎಲ್ಲರೂ ಸಂತೋಷವಾಗಿದ್ದು ಇಡೀ ದೇಶ ಸಂತೋಷವಾಗಿರ್ಬೇಕಂತ ನಮ್ಮೆಲ್ಲರ ಆಸೆ. ಇದು ಬಿಟ್ಟು ನಾನೇನು ಮಾತಾಡಲಿಕ್ಕೆ ಇಷ್ಟ ಇಲ್ಲ, ಯಾಕಂದರೆ ನಮಗೆ ಅಷ್ಟು ಆನಂದ ಆಗಿದೆ ಇವತ್ತು. ಶಬರಿಮಲೆನೇ ಇಲ್ಲಿ ಇದ್ದಂಗಿದೆ ನಮ್ಗೆ, ಭಾಳ ಸಂತೋಷ ಆಗಿದೆ. ಇದಕ್ಕೆಲ್ಲ ಕಾರಣಕರ್ತರಾದಂಥ ಮುಕುಂದ ಸ್ವಾಮಿಗಳಿಗೆ ನಾವು ಏನು ಹೇಳಬೇಕಂತ ಅರ್ಥ ಆಗ್ತಾಯಿಲ್ಲ. ಸ್ವಾಮಿ ಅವ್ರಿಗೆ ಅವ್ರ ಫ್ಯಾಮ್ಲಿನೆಲ್ಲ ಚೆನ್ನಾಗಿಟ್ಟು ಇಲ್ಲಿರೋ ಅಯ್ಯಪ್ಪ ಸ್ವಾಮಿಗಳಿಗೆಲ್ಲರಿಗೂ ಒಳ್ಳೇದು ಮಾಡಿ ಎಲ್ಲರನ್ನೂ ನಗ್ನಗ್ತಾ ಇರೋಕ್ಕೆ ಸಂತೋಷ ಆಗಿರಲಿ ಅಂತ ಕೇಳ್ಕೊಳ್ತೀನಿ ಪ್ರಭು. ಸ್ವಾಮಿಯೇ ಶರಣಮಯ್ಯಪ್ಪ.
ಇವತ್ತಿನ ಸಂಕ್ರಾಂತಿ ವಿಶೇಷವಾಗಿ ಇಲ್ಲಿ ನಡೆದಿರ್ತಕ್ಕಂಥ ಒಂದು ಪೂಜೆ, ಈ ಒಂದು ದೇವರ ಬಗ್ಗೆ, ಈ ಸನ್ನಿಧಿಯಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾವೇನು ಸಂಕ್ರಾಂತಿ
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಆ, ಈ ದೇವಸ್ಥಾನ ಹಳೆ ದೇವಸ್ಥಾನ ಇದಿಷ್ಟು ಇಂಪ್ರೂವ್ ಆಗ್ತಾ ಇದೆ ಅಂದರೆ ನಮಗೆ ಸಂತೋಷ ಆಗ್ತಾ ಇದೆ, ಒಳ್ಳೇದಾಗುತ್ತೆ.
ತುಂಬಾ ಹಳೆ ದೇವಸ್ಥಾನ ಇದು. ತುಂಬಾ ಸಂತೋಷ. ದೇವಸ್ಥಾನದಿಂದ ಎಲ್ಲ ಒಳ್ಳೇದಾಗುತ್ತಾ ಐತೆ.
ಇಲ್ಲಿ ಇದು ಕ- ನಾವು ಇಲ್ಲಿ ಮನೆ ಕಟ್ಟಿದಾಗ ಏನು ಇರಲಿಲ್ಲ. ಆ ಯಪ್ಪನ್ನ ತಗೊಂಬಂದು ನಮ್ಮ ಯಜಮಾನ್ರು ಇಲ್ಲಿ ಕುಂಡ್ರಿಸಿ, ಈ ಯಪ್ಪನ ಸನ್ನಿಧಿ ಜಾಗ ಮಾಡಿ ಕುಂಡ್ರಿಸಿದ್ದು.
ಆ ಯಪ್ಪ ಒಬ್ನೇ ಇದ್ದಿದ್ದು.
ಇವತ್ತು ಇಷ್ಟು ದೊಡ್ಡದಾಗೈತೆ ಅಂದರೆ ಆ ನಮ್ಮಪ್ಪನ ದಯ. ಇದು ಕಾಡು, ಕಾಡೊಳಗೆ ನಾವು ಬಂದು ಸೇರಿದ್ವಿ.
ಆ ಆ ಒಂದು ದಯ ಮತ್ತೆ ಇವತ್ತು ಇಲ್ಲಿ ನಡೀತಕ್ಕಂಥ ಪೂಜೆ ಪುನಸ್ಕಾರದಿಂದ ಭಕ್ತರು ಯಾವ ರೀತಿ ಎಲ್ಲ ಲಾಭ ಪಡ್ಕೊಳ್ತಾ ಇದ್ದಾರೆ, ಏನ್ ಅನ್ಸುತ್ತೆ ಭಕ್
ತುಂಬ ಸಂತೋಷ, ತುಂಬ ಸಂತೋಷ ಆಯ್ತಾ, ತುಂಬ ಸಂತೋಷ ಆಯ್ತು.
ಎಲ್ಲರಿಗೂ ಅನುಕೂಲ ಆಗ್ತೈತೆ, ಎಲ್ಲರಿಗೂ ಒಳ್ಳೇದಾಗ್ತೈತೆ.
ಎಲ್ಲರಿಗೂ ಅನುಕೂಲ.
ಯಾರಿಗೇನು ತೊಂದರೆ ಇಲ್ಲ. ಅಯ್ಯಪ್ಪನ ನಂಬ್ಕೊಂಡ್ ಬಂದವ್ರಿಗೆ ದೇವರು ಒಳ್ಳೇದು ಮಾಡ್ತಾರೆ.
ಒಳ್ಳೇದು,
Okay, thanks.
ಇನ್ನೂ ಒಳ್ಳೇದು ಮಾಡಿಕೊಂಡು ಸಂತೋಷವಾಗಿ ಎಲ್ಲರೂ ಚೆನ್ನಾಗಿ ಊರಲ್ಲಿ ನೆಮ್ಮದಿ ಎಲ್ಲ ಇದ್ದು ಎಲ್ಲ ಅನುಕೂಲ ಮಾಡ್ಬೇಕಂತ ಕೋರ್ಕೊಂತೀವಿ.
ಇನ್ನು ಮುಂದಕ್ಕೆ ಇನ್ನ ಊರು ಚೆನ್ನಾಗಿರ್ಬೇಕಂತ.
Okay, thanks.
ಹೇಳಕ್ಕೆ ಇಷ್ಟಪಡ್ತೀರಾ?
ಮಕರ ಸಂಕ್ರಾಂತಿ ಹಬ್ಬ ನಮ್ಮ ಹಿಂದೂಗಳಿಗೆ ಒಂದು ಶುರು ಅಂತ ಹೇಳಬೇಕು. ಎಲ್ಲರೂ ಜನವರಿ ಗುಂಗಲ್ಲಿದ್ದಾರೆ, ಜನವರಿ ಫಸ್ಟ್ ಗುಂಗಲ್ಲಿ. ಮಕರ ಸಂಕ್ರಾಂತಿ ಹಬ್ಬ ಇವತ್ತು ಮಕರ ಸಂಕ್ರಮಣ ಆಗುವಂಥದ್ದು, ಕ್ಲೈಮೇಟಲ್ಲೇ ಒಂದು ಬದಲಾವಣೆ ಆಗುವಂಥ ದಿನ ಇವತ್ತು, ಒಂದು ಮಹಾಪರ್ವದ ದಿನ. ಇದ್ರ ಬಗ್ಗೆ ಎಲ್ರಿಗೂ ಅರಿವಿಲ್ಲ, ಅರಿವು ಮೂಡಿಸ್ಬೇಕು, ಜನಜಾಗೃತಿ ಆಗಬೇಕು ಅಂಥೇಳಿ ಸಾಕಷ್ಟು ಕಾರ್ಯಕ್ರಮಗಳನ್ನ ಈಗಾಗಲೇ ಮಾಡಿದ್ದೀವಿ. ಈಗಲೂ ಕೂಡ ನಮ್ಮ ದೇವಸ್ಥಾನದಲ್ಲಿ ನಮ್ಮ ಒಂದು ಇಂಟೆನ್ಷನ್ ಅಷ್ಟೇ, ಯುವಕರು ಹೊಸದಾಗಿ ಭಕ್ತಿ ಮಾರ್ಗವನ್ನು ಕಂಡುಕೋಬೇಕು. ಬೇರೆ ಬೇರೆ ವ್ಯಸನಗಳು ಕಲ್ತ್ಕೊಂಡು ಬೇರೆ ಬೇರೆ ಮಾರ್ಗದಲ್ಲಿ ಹೋಗ್ತಿದ್ದಾರೆ, ಅದು ತಪ್ಪಿ ಭಕ್ತಿ ಮಾರ್ಗಕ್ಕೆ ಬರಬೇಕು ಅನ್ನೋದು ನಮ್ಮ ಉದ್ದೇಶ. ಆ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದೀವಿ. ಎಲ್ರಿಗೂ ಒಳ್ಳೆಯದಾಗಲಿ. ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಸರ್.
ಸರ್, ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಒಂದು ಸನ್ನಿಧಿಯಲ್ಲಿ ನಡೀತಕ್ಕಂಥ ವಿಶೇಷತೆ, ಆ ಹಬ್ಬ ಹರಿದಿನಗಳಲ್ಲಿ ಪೂಜೆ ಪುನಸ್ಕಾರಗಳ ಬಗ್ಗೆ ಹೇಳೋದಾಗಿದ್ದಲ್ಲಿ ಇಲ್ಲಿನ ಆ, ಒಂದು ಭಕ್ತರು ಎಣಿಸ್ಕೊಂಡಾಗ ಏನು ಸಿಗ್ತಕ್ಕಂಥದ್ದು ಒಂದು ಆ, ಇದಿದೆ ಪವಾಡತೆ ಅಂತಂದರೆ ಏನಿದೆ ಇಲ್ಲಿ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ವೀರಾಂಜನೇಯ ಸ್ವಾಮಿ ಅಂದ್ರೇ ಶಕ್ತಿ ಸರ್.
ಹ್ಞೂ
ಇಲ್ಲಿ ಬಂದರೆ ಒಂದು ಚೈತನ್ಯ ಇರುತ್ತೆ, ಎಲ್ಲ ಕೆಲಸಕ್ಕೂ ಒಂದು ನಾಂದಿ ಆಡ್ಬೋದು. ನೀವು ಯಾರಾದರೂ ವೆಹಿಕಲ್ ತಗೊಳ್ಳೋಂಥವ್ರು ಯಾವುದಾದ್ರೂ ಕೆಲಸ ಶುರು ಮಾಡಬೇಕು ಅಂತ ಬಂದಾಗ ಇಲ್ಲಿ ಬೇಡ್ಕೊಂಡಾಗ ಆ ಕೆಲಸಗಳು ಪೂರ್ತಿಯಾಗಿ ಪರಿಪೂರ್ಣವಾಗಿ ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನು ಕೊಟ್ಟಿದೆ. ಜನಗಳು ಬಂದು ಶಾಂತಿಯಿಂದ ಇಲ್ಲಿ ಭಕ್ತಿಯನ್ನು ಮೆರೆದು ಹೋಗ್ತಾರೆ. ಅದೇ ರೀತಿ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲೂ ಕೂಡ ಅರ್ಚಕರು ಎಲ್ಲರೂ ಇವತ್ತಿನವರೆಗೂ ಯಾವುದೇ ತೊಂದರೆ ಇಲ್ಲದೆ ಪೂಜಾ ಕಾರ್ಯಗಳನ್ನ ನೆರವೇರಿಸ್ಕೊಂಡ್ಬಂದಿದ್ದಾರೆ ಸರ್.
ಸರ್, ಈ ತಮ್ಮ ಒಂದು ದೇವಸ್ಥಾನದ ಕಮಿಟಿ ವತಿಯಿಂದ ಆ, ಬೇರೆ ರೀತಿಯಲ್ಲೂ ಕೂಡ ಕಾರ್ಯಚಟುವಟಿಕೆಗಳನ್ನ ಮಾಡ್ತಾ ಇದ್ದೀರಿ, ಸಮಾಜ ಸೇವೆ, I mean ಬೇರೆ ಬೇರೆ ರೀತಿಯಲ್ಲಿ ಜನಗಳಿಗೆ ಸಹಾಯ ಮಾಡ್ತಕ್ಕಂಥದ್ದು, ಯಾವ ರೀತಿಯೆಲ್ಲ ಸಹಾಯಗಳ ಈ ದೇವಸ್ಥಾನಗಳಿಂದ ಜನ ಪಡ್ಕೋತಾ ಇದ್ದಾರೆ?
ಸರ್, ನಮ್ಮ ಉದ್ದೇಶ ಏನು ಅಂದರೆ ದೇವಸ್ಥಾನಕ್ಕೆ ಬರುವಂಥ ಹಣ ಲೆಕ್ಕವಿಲ್ಲದೆ ಆಗಬಾರ್ದು. ಯಾವುದಾದ್ರೂ ಸಮಾಜಮುಖಿ ಕೆಲಸಕ್ಕಾಗಬೇಕು. ಧಾರ್ಮಿಕ ಕೆಲಸ ಮೊದಲು, ಧಾರ್ಮಿಕ ಕೆಲಸದ ಜೊತೆ ಸಮಾಜಮುಖಿ ಕೆಲಸ ಕೂಡ ಆಗಬೇಕು. ಆ ಉಳಿಯುವಂಥ ಹಣದಲ್ಲಿ ಏನಾದರೂ ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ಅನ್ನದಾಸೋಹ ಕೊಡೋದಾಗಲಿ, ಮನೆಗಳಿಗೆ ಫುಡ್ ಕಿಟ್ ಕೊಡುವಂಥದ್ದಾಗಲಿ, ಮತ್ತು ಔಷಧಿ ಅವಶ್ಯಕತೆ ಇರೋರಿಗೆಲ್ಲ ಉಚಿತವಾಗಿ ಔಷಧಿ ಕೊಡ್ತೀವಿ. ಮತ್ತು ಹೃದ್ರೋಗ ಚಿಕಿತ್ಸೆ ಬೇಕಾದವ್ರಿಗೆ ಅವ್ರಿಗೂ ಕೂಡ ಉಚಿತವಾಗಿ ನಾವು ಮಾಡಿಕೊಡ್ತೀವಿ. ಇನ್ನು ಯಾವ ರೀತಿ ನಾವು ನೆರವಾಗ್ಬೋದೋ ನಮ್ಮ ದೇವಸ್ಥಾನದ ವತಿಯಿಂದ ನಾವು ಆ ಕೆಲಸಗಳನ್ನ ಮಾಡ್ಕೊಬರ್ತಿದ್ದೀವಿ ಸರ್.
ಸರ್, ಯಾವ ಸ ಸಮಯದಲ್ಲಿ ಇಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ನಡೀತೆ ಅಂತಕ್ಕಂಥದ್ದು ಎಲ್ಲ ಒಂದು ವೀಕ್ಷಕರ ಗಮನಕ್ಕೆ ತಾವು ತರ್ತಕ್ಕಂಥದ್ದು.
ಸರ್, ವಿಶೇಷ ಪೂಜೆ ಅಂದರೆ ಇಷ್ಟು ದಿನ ಹನುಮಾನ್ ಜಯಂತಿ ವಿಜೃಂಭಣೆಯಿಂದ ಆಗ್ತಿತ್ತು, ಮತ್ತು ಈ ದೇವಸ್ಥಾನದ ವಾರ್ಷಿಕೋತ್ಸವಗಳು ಜೋರಾಗಿ ಮಾಡ್ತಿದ್ವಿ. ಇನ್ಮೇಲೆ ರಾಮನವಮಿ ನಮ್ಮ ಅಯೋಧ್ಯೆಯಲ್ಲಿ ಶ್ರೀರಾಮನ ಒಂದು ಪ್ರತಿಷ್ಠಾಪನೆ ಆಗೋದ್ರಿಂದ ರಾಮನವಮಿ ಕೂಡ ಇಲ್ಲಿ ವಿಜೃಂಭಣೆಯಿಂದ ಮಾಡ್ತೀವಿ. ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ಪ್ರತಿಷ್ಠಾಪನೆ ದಿನ ಇಲ್ಲಿ ವಿಜೃಂಭಣೆ ಮೆರವಣಿಗೆ ಮತ್ತು ಕಾರ್ಯಕ್ರಮಗಳನ್ನ ಈ ಸಜ್ಜ ಸಜ್ಜುಗೊಳಿಸಿದ್ದೇವೆ. ಮತ್ತು ಆದಷ್ಟು ಕೇಸರಿಮಯವಾಗಿ ಶುದ್ಧವಾದ ಕೆಲಸಗಳನ್ನ ಮಾಡ್ತೀವಿ.
ಸರ್, ಈ ದೇವಸ್ಥಾನದ ಕಮಿಟಿ ಅಧ್ಯಕ್ಷರಾಗಿ ತಾವು ಈ ದೇವಸ್ಥಾನ ಕಡೆಯಿಂದ ಈ ಊರಿನ ಒಂದು ಗ್ರಾಮಸ್ಥರ ಪರವಾಗಿ ಎಲ್ಲ ವೀಕ್ಷಕರಿಗೆ ಸಂದೇಶ ಏನು ಕೊಡಕ್ಕೆ ಇಷ್ಟಪಡ್ತೀರಾ ಕೊನೆಯದಾಗಿ?
ಸರ್, ನಾನಿಲ್ಲಿ ಅಧ್ಯಕ್ಷ ಅನ್ನೋದಕ್ಕಿಂತ ನಾನು ಸೇವಕನಾಗಿ ಕೆಲಸ ಮಾಡ್ತಿದ್ದೀನಿ ಸರ್. ಅದು ನನ್ನ ಭಾಗ್ಯ. ನನಗೆ ಇಲ್ಲಿ ಆಯ್ಕೆ ಮಾಡಿದ್ದಾರೆ ಅಂದರೆ ಅವರು ಒಂದು ಪ್ರೀತಿಯಿಂದ ನಮ್ಮ ಕಮಿಟಿಯಲ್ಲಿರುವಂಥ ಇಪ್ಪತ್ತೊಂದು ಜನ ಮೆಂಬರ್ಸ್ ಕೂಡ ನಮಗೆ ಯಾವತ್ತಿನಿಂದ ಒಂದು ಫ್ರೆಂಡ್ಶಿಪ್ಪಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಿದ್ದೀವಿ. ಅದೇ ರೀತಿ ನನ್ನ ಸ್ನೇಹಿತರು ಕೂಡ ಕೈ ಜೋಡಿಸಿದ್ದಾರೆ, ಅವರು ಕೂಡ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರೂ ಒಟ್ಟು ಸೇರಿ ಕೆಲಸ ಮಾಡ್ಕೊಂಡು ಹೋಗ್ತಿದ್ದೀವಿ ಸರ್. ಇಲ್ಲಿ ಅಧ್ಯಕ್ಷ ಇನ್ನೊಂದು ಅನ್ನೋಂಥದ್ದೇನೂ ಇಲ್ಲ, ಎಲ್ಲರೂ ಇಲ್ಲಿ ಸೇವಕರೇ. ಅದರಲ್ಲಿ ನಾನು ಪ್ರಧಾನ ಸೇವಕ ಅಂತ ಹೇಳಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ.
ಓಕೆ, ತಮ್ಮ ಪರಿಚಯ?
ನನ್ನ ಹೆಸರು ರಾಘವೇಂದ್ರ ರೆಡ್ಡಿ ಸರ್. ನಮ್ಮ ತಂದೆಯವರು ಈ ದೇವಸ್ಥಾನ ಕಟ್ಟಿದವರು, ಧರ್ಮದರ್ಶಿಗಳು ಶ್ರೀ ನಂಜುಂಡ ರೆಡ್ಡಿ ಅಂತವರು ದಿವಂಗತರಾಗಿದ್ದಾರೆ. ಅವರಾದ ನಂತರ ನಾನು ಇದನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ.
Okay, thanks sir. ಅಮ್ಮಾರೆ, ತಾವು ಕಂಡಂತೆ ಈ ದೇವಸ್ಥಾನ ಉಗಮವಾಗಿರುವುದರಿಂದ ಇವತ್ತಿನವರೆಗೆ ನಡೀತಕ್ಕಂಥ ವಿಶೇಷತೆಗಳ ಬಗ್ಗೆ, ಜೊತೆಗೆ ಇಂದಿನ ಒಂದು ಪೂಜೆ ಪುನಸ್ಕಾರಗಳ ಬಗ್ಗೆ ತಮಗೇನು ಅನಿಸುತ್ತೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾವು ಈ ಊರಿಗೆ ಬಂದಾಗ ಯಾವ ದೇವಸ್ಥಾನವೂ ಇಲ್ಲ.
ಶ್ರೀ ವೀರಾಂಜನೇಯ ಸ್ವಾಮಿ ವತಿಯಿಂದ ಅಕ್ಷತೆ ಕಾಳನ್ನು
ಹೇಳಿ ಮ್ಯಾಮ್.
ನಾವು ಇಲ್ಲಿ ಬಂದಾಗ ಯಾವ ದೇವಸ್ಥಾನವೂ ಇರಲಿಲ್ಲ. ಅಲ್ಲಿ ಐತಲ್ಲ ಮೂಲೆಯಲ್ಲಿ, ಅದು ಮಾತ್ರ ಕಲ್ಲಿದ್ದಿದ್ದು.
ಹ್ಞೂ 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 ಹ್ಞೂ
ನಾವು ಇಲ್ಲೆಲ್ಲ ಇದು ಮಾಡಿ ನಮ್ಮ ಯಜಮಾನ್ರು ನಾವು ಮಕ್ಕಳು ಎಲ್ಲ ಮಾಡಿ ಇದು ಪ್ರತಿಷ್ಠಾಪನೆ ಮಾಡಿದ್ವಿ. ಇವಾಗ ಅದ್ರ ಪಾಟ್ಗೆ ಅದು ಪೂಜೆ ನಡ್ಕೊಂಡು ಹೋಗ್ತಾಯಿದೆ, ನಾವೇ ಮಾಡ್ತಾಯಿದ್ದೀವಿ ಪೂಜೆ.
ಸೊ ಪೂಜೆ ಮಾಡ್ತಕ್ಕಂಥ ಒಂದು ಇದರಲ್ಲಿ ತಮಗೆ ಅನಿಸಿರ್ತಕ್ಕಂಥ ಪವಾಡತೆ ಏನಾದರೂ ಇದೆಯಾ ಇಲ್ಲಿ?
ಪವಾಡ ತೆಗಿನ ನಮಗೆ ಭಕ್ತಾದಿಗಳು ಅವರಿಷ್ಟಕ್ಕೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರಲ್ಲ, ಊರಲ್ಲಿ ದೇವಸ್ಥಾನ ಇರಲಿಲ್ಲ, ಅದೇ ನಮಗೆ ಖುಷಿ ಖುಷಿ.
ಭಕ್ತಾದಿಗಳಲ್ಲಿ ವಿನಂತಿ. ಇಂದು ಸಂಜೆ ನಾಲ್ಕು ಮೂವತ್ತು ಗಂಟೆಗೆ ಸರಿಯಾಗಿ ಭಜನೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ ಮತ್ತು ಮಕರ ಜ್ಯೋತಿಯ ಕಾರ್ಯಕ್ರಮ ಇದೆ. ಮಹಾಮಂಗಳಾರತಿ.
Thanks ma'am. ಮೊದಲನೇದಾಗಿ ಸಂಕ್ರಾಂತಿ ವಿಶೇಷತೆ ಬಗ್ಗೆ ಏನು ಮಾತಾಡ್ತೀರಾ?
మేం మాట్లాడాయా వచ్చే.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮೊದಲನೇದಾಗಿ ನಾವೆಲ್ಲ ಹಿಂದೂಗಳು. ಹಿಂದೂಗಳಾದ್ಮೇಲೆ ಎಲ್ಲ ಹಿಂದೂ ಹಬ್ಬಗಳು ಆಚರಿಸಲೇಬೇಕು. ಆಚರಿಸಿ ಎಲ್ಲ ಜನಗಳಿಗೆ ಮುಟ್ಟಿಸ್ಲೇಬೇಕು ಹಿಂದೂ ಬಗ್ಗೆ. ಇವತ್ತು ಅಕ್ಷತೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ, ಯಶಸ್ವಿಯಾಗಿದ್ದು ಮಾಡಬೇಕು ಅಂದ್ಕೊಂಡಿದ್ದೀವಿ. ಮತ್ತು ರಂಗೋಲಿ ಸ್ಪರ್ಧೆ ಆಯೋಜಿಸಿದ್ದಾರೆ, ಗೆದ್ದೋರ್ಗೆ ಮೈಂಡ್ ಇದು ಇದೆ.
ಏನು ಅನಿಸುತ್ತೆ ಇವತ್ತು ಸ್ಪರ್ಧೆಗಳು ಮತ್ತು ಆ ಅಯೋಧ್ಯೆ ಬಗ್ಗೆನೂ ಕೂಡ ಏನಾದರೂ ಪ್ರಚಾರ ಮಾಡ್ತಕ್ಕಂಥ ಒಂದು ಸಮಯದಲ್ಲಿ ಏನು ಅನಿಸುತ್ತೆ ಮಹಿಳೆಯರಿಗಾಗಿ?
ಮಹಿಳೆಯರಿಗೆ ಅಯೋಧ್ಯೆ ಬಗ್ಗೆ ಇದು ಮಾಡಲೇಬೇಕು ಎಲ್ಲರೂ. ಮತ್ತು ನಾವು ಹಿಂದೂಗಳಾಗಿ ಎಲ್ಲರೂ ಪ್ರಚಾರ ಮಾಡಲೇಬೇಕು ಅಷ್ಟೇ ಹೇಳೋದು ಇಷ್ಟ.
Okay, thanks. ಬಿಡಿ ಬಿಡಿ, ಮೈಕ್ ಬಿಡಿ, ಮೈಕ್ ಬಿಡಿ, ಹಾಂ ಮೈಕ್ ಬಿಡಿ, ಹೇಳಿ ನೀವು ಆರಾಮಾಗಿ.
ಎಲ್ಲ ಎಲ್ಲರೂ ಮಹಿಳೆಯರು ತುಂಬ ಆಸಕ್ತಿಯಿಂದ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೆಲ್ಲ ಮಕರ ಸಂಕ್ರಾಂತಿ ಶುಭಾಶಯಗಳು ಹೇಳ್ತಾ ಅವ್ರಿಗೆಲ್ಲ ಒಳ್ಳೇದಾಗಲಿ.
ಓಕೆ, thanks. Ayodhya Rama ಮಂದಿರ ಒಂದು ಮನೆ ಮನೆ ಪ್ರಚಾರ ಮಾಡ್ತಕ್ಕಂಥ ಒಂದು ವಿಚಾರದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಮ್ಮ ದೇಶದ ಹಿರಿಮೆ. ನಾವು ಇದನ್ನು ಸೇವೆ ಮಾಡ್ತಾ ಇರೋದು ನಮ್ಗೆ ತುಂಬ ತೃಪ್ತಿಯಾಗಿದೆ.
ಸೊ ಇವತ್ತು ಸಂಕ್ರಾಂತಿ ಪ್ರಯುಕ್ತನೇ ಆ, ಇವತ್ತು ವಿಶೇಷತೆಯಲ್ಲಿ ಇದು ಮಾಡ್ತಕ್ಕಂಥ
ಎಲ್ಲರ ಎಲ್ಲರ ಮನೆಗೂ ಶುಭಾಶಯ ಹೇಳ್ತಾ ಇದ್ದೀವಿ. ರಾಮ.
ಮೇಡಮ್, ಇನ್ನು ಮನೆ ಹೋಗಿ ಪ್ರಚಾರವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ತಾವು ಜನರಿಗೆ ಏನು ತಿಳ್ಸಕ್ಕೆ ಇಷ್ಟಪಡ್ತೀರಾ?
ಸರ್, ನಮ್ಮದು ಹಿಂದೂ ರಾಷ್ಟ್ರ, ನಮ್ಗೆ ಇಲ್ಲಿ ಮಾತ್ರನೇ ಅವಕಾಶ ಇದೆ, ನಾವು ಇಲ್ಲೇ ಮಾಡಬೇಕು. ರಾಮ ಮಂದಿರ ಕಟ್ಟಿದ್ದೀವಿ, ಬಹುದಿನದ ಕನಸುಗಳು ಈಗ ನನಸಾಗ್ತಿದ್ದಾವೆ. ನಮ್ಗೇನಾದರೂ ಅವಕಾಶ ಇದ್ದರೆ ಇದೊಂದೇ. ನಮ್ಮ ನಾವು ಹುಟ್ಟಿರುವಂಥ ಪರಮಾವಧಿಯಲ್ಲಿ ನಮಗೆ ರಾಮ ಮಂದಿರ ಆಗ್ತಿರೋದೇ ದೊಡ್ಡ ವಿಚಾರ. ಈ ಒಂದು ಸದವಕಾಶನ ಉಪಯೋಗಿಸ್ಕೊಂಡು ನಾವು ನಮ್ಮ ಸೇವೆ ಮಾಡಬೇಕು, ನಮ್ಮ ಕೆಲಸಗಳು ಮಾಡಬೇಕು. ಇನ್ನೇನು ಇಪ್ಪತ್ತೆರಡನೇ ತಾರೀಕು ಪ್ರತಿಷ್ಠಾಪನೆ ಇದೆ. ನಮ್ಮ ಪೂರ್ವಜನ್ಮದ ಪುಣ್ಯ ಅಂತ ತಿಳ್ಕೊಬೇಕು. ನಾವೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ರಾಮನ ಸೇವೆ ಮಾಡಬೇಕು ಅಂತೇಳಿ ಎಲ್ಲರನ್ನೂ ಕೇಳ್ತೀವಿ.
ಇವತ್ತು ಮನೆ ಮನೆಗೆ ತೆರಳಿ ಅವರಿಗೆ ಮನವಿ ಮಾಡ್ತಕ್ಕಂಥ ಒಂದು ವಿಚಾರದಲ್ಲಿ ಎಷ್ಟು ದಿವಸಗಳಿಂದ ನಡೀತಾ ಇದೆ? ಇವತ್ತು ಮೊದಲನೇ ದಿನನ?
ಇಲ್ಲ ಸರ್, ನಾವು ಸಾಕಷ್ಟು ದಿನದಿಂದ ಈ ಕೆಲಸಗಳು ಮಾಡ್ತಿದ್ದೀವಿ, ಎಲ್ರಿಗೂ ಅರಿವು ಮೂಡಿಸ್ತಿದ್ದೀವಿ. ರಾಮ ಅಂದರೆ ಬರೀ ದೇವರಲ್ಲ, ಅದೊಂದು ತತ್ವ ಸಿದ್ಧಾಂತ. ರಾಮನ ರಾಮನ ತತ್ವ ಸಿದ್ಧಾಂತ ಪಾಲಿಸಬೇಕು ಅಂತೇಳಿನೇ ಎಲ್ಲರನ್ನೂ ಕೇಳ್ಕೊಳ್ತೀವಿ. ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಸರ್.
ಇದು ಒಂದು ವಿಚಾರವಾಗಿ ಜನರಿಗೆ ಏನು ಸಂದೇಶ ನೀಡಕ್ಕೆ ಇಷ್ಟಪಡ್ತೀರಾ ನಮ್ಮ ವಾಹಿನಿ ಮುಖಾಂತರ?
ಮೊದಲನೇದಾಗಿ ನಿಮ್ಮ ವಾಹಿನಿಗೆ ಧನ್ಯವಾದ ತಿಳಿಸ್ತೇವೆ. ನಿಮ್ಮ ಹೊಸ ಒಂದು ಒಂದು ಸುದ್ದಿವಾಹಿನಿ, ಇದಕ್ಕೆ ಒಳ್ಳೆಯದಾಗಲಿ, ಮುಂದಿನ ದಿನಗಳಲ್ಲಿ ಇದು ತುಂಬ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ಆಶಿಸ್ತೇನೆ. ಅದೇ ರೀತಿ ಜನಗಳಿಗೆಲ್ಲ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
Okay, thanks. ಒಂದು ವಿಶೇಷ ಪೂಜೆ ಪುನಸ್ಕಾರಗಳ ಬಗ್ಗೆ ಜೊತೆಗೆ ಭಕ್ತರ ಕೋರಿಕೆಗಳ ಬಗ್ಗೆ ಹೇಳೋದಾಗಿದ್ದಲ್ಲಿ ಏನು ತಿಳಿಸೋಕೆ ಇಷ್ಟಪಡ್ತೀರಾ?
ಇದು ಸುಮಾರು ಒಂದು ಇಪ್ಪತ್ತೈದು ವರ್ಷಗಳಷ್ಟು ಹಳೆದಾದಂಥ ದೇವಸ್ಥಾನ.
ಹ್ಮ್
ಈ ದೇವಸ್ಥಾನದಲ್ಲಿ ಪ್ರತಿನಿತ್ಯ ಪಂಚಾಮೃತ ಅಭಿಷೇಕ ಆಗ್ತದೆ ಪ್ರಾತಃ ಕಾಲದಲ್ಲಿ ಗಣಪತಿಗೆ, ನವಗ್ರಹಗಳಿಗೆ, ಆಂಜನೇಯನಿಗೆ.
ಹ್ಮ್
ಮತ್ತು ಅದರ ಜೊತೆಗೆ ದಿನವೂ ಕೂಡ ಒಂದೊಂದು ಅಲಂಕಾರ ಇರ್ತದೆ. ಅರಿಶಿನದ ಅಲಂಕಾರ, ಕುಂಕುಮದ್ದು, ಬೆಣ್ಣೆ ಅಲಂಕಾರ, ವೀಳ್ಯದೆಲೆ ಅಲಂಕಾರ ಭಾಳ ಪ್ರಸಿದ್ಧ ಇಲ್ಲಿ. ಕೋರಿದಂಥ ಇಷ್ಟಾರ್ಥಗಳನ್ನೆಲ್ಲ ಈಡೇರಿಸ್ತಾನೆ ವೀಳ್ಯದೆಲೆ ಹಾಕಿದರೆ ಅಂತ ಹೇಳುವಂಥ ಒಂದು ಪ್ರತೀತಿ ಇದೆ. ಆ ಕಾರಣದಿಂದ ವೀಳ್ಯದೆಲೆ ಅಲಂಕಾರ ಆಗ್ತದೆ. ಅದರ ಜೊತೆ ಸಿಂಧೂರ ಅಲಂಕಾರವೂ ಕೂಡ ಪ್ರಸಿದ್ಧ. ಇದರ ಜೊತೆ ಜೊತೆಗೆ ಪ್ರತಿ ಶನಿವಾರ ಮತ್ತು ಮಂಗಳವಾರ ದಿನ ಹನುಮಾನ್ ಚಾಲೀಸ ಮತ್ತು ರಾಮನಾಮ ಜಪ ಆಗ್ತಾ ಇದೆ. ಕಳೆದ ಒಂದೂವರೆ ವರ್ಷದಿಂದ ಈ ಕಾರ್ಯ ನಡೀತಾ ಇದೆ. ಅನೇಕ ಜನ ಭಕ್ತರು ಇದರಲ್ಲಿ ಸೇರಿಕೊಂಡು ರಾಮನಾಮ ಜಪವನ್ನು ಮಾಡ್ತಾ ಇದ್ದಾರೆ. ಮತ್ತು ಈ ದೇವಸ್ಥಾನದಲ್ಲಿ ಒಂದು ವಿಶೇಷವಾದಂಥ ಶಕ್ತಿ ಇದೆ. ಆ ಹಿನ್ನೆಲೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಭಕ್ತರ ಸಂಖ್ಯೆ ಹೆಚ್ಚಾಗ್ತಾ ಇದೆ.
ಸೊ ಭಕ್ತರ ಕೋರಿಕೆಗಳ ಇಷ್ಟಾರ್ಥಗಳ ಬಗ್ಗೆ ಹೇಳೋದಾಗಿದ್ದಲ್ಲಿ ಯಾವ ರೀತಿ ಎಲ್ಲ ಈಡೇರುತ್ತೆ ಅಂತಕ್ಕಂಥ ಒಂದು ವಾಡಿಕೆ ಇರುತ್ತೆ. ಸೊ ಅದ್ರ ಬಗ್ಗೆ ಆ, ಯಾವ ರೀತಿ ಪ್ರಸ್ತಾವನೆ ಮಾಡ್ಬೋದು?
ಭಕ್ತರ ಕೋರಿಕೆ ಅಂದರೆ ಸಾಮಾನ್ಯ ಲೌಕಿಕವಾದಂಥ ಏನೋ ಸಂತಾನ ಆಗಲಿಲ್ಲ ಅಥವಾ ಏನೋ ಸಂಕಲ್ಪ ಮಾಡಿದಂಥ ಕೆಲಸಗಳಾಗಲಿಲ್ಲ ಹೇಳುವಂಥದ್ದೇ ಹೆಚ್ಚಿನ ಪ್ರಮಾಣದಲ್ಲಿ ಇರ್ತದೆ. ಇತ್ತೀಚಿನ ದಿನಗಳಲ್ಲಿ ಒಂದು ವಿಶೇಷ ಅಂತಂದರೆ ರಾಷ್ಟ್ರ ಸೇವೆ ಮಾಡಬೇಕು, ರಾಷ್ಟ್ರಕ್ಕೆ ಒಳಿತಾಗಬೇಕು ಹೇಳುವಂಥ ಸಂಕಲ್ಪಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಕೇಳ್ತಾ ಇದ್ದೇವೆ. ಸಾಮಾನ್ಯವಾಗಿ ಅರ್ಚನೆ ಮಾಡಬೇಕಿದ್ರೆ ಹೆಸರು, ಗೋತ್ರ, ನಕ್ಷತ್ರವನ್ನೆಲ್ಲ ಹೇಳ್ತಾರೆ ಸಾಮಾನ್ಯವಾಗಿ ನಾವು ನೋಡುವಂಥ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಏನಾಗಿದೆ ಅಂತಂದರೆ ರಾಷ್ಟ್ರಕ್ಕೆ ಒಳಿತಾಗಲಿ, ಸಕಾಲದಲ್ಲಿ ಮಳೆ ಆಗಲಿ, ಬೆಳೆ ಆಗಲಿ, ರೈತರಿಗೆ ಒಳಿತಾಗಲಿ, ಸೈನಿಕರಿಗೆ ಒಳಿತಾಗಲಿ ಹೇಳುವಂಥ ಮಾತು ಕೇಳಿ ಬರ್ತಾ ಇರುವಂಥದ್ದು ವಿಶೇಷ.
ತುಂಬ ಸಂತೋಷ. ತಮ್ಮ ಪರಿಚಯ?
ಮಂಜುನಾಥ್ ಭಟ್ ಹೇಳಿ.
Okay sir, thanks.